ಈಗಾಗಲೇ ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಅವರು ವಿಚಾರಗಳು ಹೇಳಿದ್ರು. ತಾಲೂಕು ಅವರಿಗೆ ಮೂರು ತಾಲೂಕುಗಳು, ಒಂದು ವಿಧಾನಸಭಾ ಕ್ಷೇತ್ರ, ಮೂರು ತಾಲೂಕು. ನಮಗೆ ಒಂದು ವಿಧಾನಸಭಾ ಕ್ಷೇತ್ರ, ಒಂದು ತಾಲೂಕು. ನೋಡಿ ಎಷ್ಟು ಡಿಮಾಂಡ್ ಇವ್ರಿಗೆ, ಮೂರು ತಾಲೂಕು. ಗಣರಾಜ್ಯೋತ್ಸವ ಎಲ್ಲ ಕಾರ್ಯಕ್ರಮಗಳು, ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಅಂಬೇಡ್ಕರ್ ಜಯಂತಿ, ಜಗಜೀವನ್ ರಾಮ್ ಜಯಂತಿ, ಹಲವಾರು ಜಯಂತಿಗಳ ಕಾರ್ಯಕ್ರಮ ಬೆಳಗ್ಗೆ ಬಾಗೇಪಲ್ಲಿ ಶುರು ಮಾಡಿ ಮಧ್ಯಾಹ್ನ ಊಟಕ್ಕೆ ಗುಡಿಬಂಡೆ, ಸಾಯಂಕಾಲ ಡಿನ್ನರ್ ಟೈಮ್ಗೆ ಚೇಳೂರಿಗೆ ಬರ್ಬೋದು. ಆ, ಎಲ್ಲ ಕಾರ್ಯಕ್ರಮಗಳಿಗೂ ಅವರು ಮತ್ತು ಏನು ಡಿಮ್ಯಾಂಡ್, ಮೂರ್ ಮೂರು ತಹಸೀಲ್ದಾರು, ಮೂರ್ ಮೂರು ಇ ಒಗಳು, ಆ ಎಲ್ಲ ಮೂರ್ ಮೂರು, ಆ, ಎಲ್ಲ ಎಲ್ಲ ಮೂರ್ ಮೂರು. ಅದರಿಂದ ಜವಾಬ್ದಾರಿ ಜಾಸ್ತಿ ಇರ್ತದೆ. ಯಾಕಂದ್ರೆ ತಾಲೂಕು ಆಗ್ಬೇಕು ಅಂತಕ್ಕಂಥ ಬೈಕೆ ಮತ್ತೊಂದು ಅದೊಂದು ವಿಚಾರ, ನಾನು ಅದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ತಾಲೂಕು ಆಗಿದೆ, ಆದ್ರೆ ತಾಲೂಕಿನ ಮೂಲಭೂತ ಸೌಲಭ್ಯಗಳು ಈಗ ನಾನು ಒಂದು ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಸ್ವಲ್ಪ ತಾಳ್ಮೆ ಇರಬೇಕಾಗುತ್ತೆ. ತಾಲೂಕು ಪಡೆದಷ್ಟು ಸುಲಭವಾಗಿ ಮೂಲಭೂತ ಸೌಲಭ್ಯಗಳು ಪಡೀತಕ್ಕಂಥದ್ದು ಕಷ್ಟ ಇದೆ. ಈಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಹಲವಾರು ಇಲಾಖೆಗಳು, ನಾನು ಹೇಳೋದು ಹಲವಾರಲ್ಲ, ಬಹುತೇಕ ಎಲ್ಲ ಇಲಾಖೆಗಳಲ್ಲಿ ಅಧಿಕಾರಿಗಳ ಕೊರತೆ ಇದೆ. ಸುಮಾರು ವರ್ಷಗಳಿಂದ ನೇಮಕಾತಿ ಪ್ರಕ್ರಿಯೆಗಳು ಎಲ್ಲ ಸರ್ಕಾರಗಳಲ್ಲೂ ಆಗದೇ ಇರೋ ಕಾರಣದಿಂದ ಹತ್ತು ಜನ ಇರತಕ್ಕಂಥ ಒಂದು ಇಲಾಖೆಯಲ್ಲಿ ಒಬ್ರು ಇಬ್ರು ಇರ್ತಕ್ಕಂಥದ್ದು, ತಹಸೀಲ್ದಾರ್ ತಹಸೀಲ್ದಾರ್ಗಳ ಕೊರತೆ, ಇಒಗಳ ಕೊರತೆ, ಎಲ್ಲ ಇಲಾಖೆ, ತೋಟಗಾರಿಕೆ, ಕೃಷಿ, ಎಲ್ಲ ಒಂದೊಂದು ಇಲಾಖೆ ಒಂದೊಂದು ತಾಲೂಕು ಮಟ್ಟದಲ್ಲಿ ಎಷ್ಟು ಇಲಾಖೆ ಇರಬೇಕು, ಇವೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಕೊರತೆ ಇದೆ. ಅವೆಲ್ಲ ಅವರಿಲ್ಲ ಇವರಿಲ್ಲ ಬೇಗ ಕೊಡಬೇಕು ಅಂದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕಂದ್ರೆ ಎಲ್ಲರಿಗೂ ಆಸೆ ಇರ್ತದೆ, ನನಗೂ ಚಿಂತಾಮಣಿ ಒಂದು ಮೂರು ತಾಲೂಕು ಮಾಡೋಣ ಅಂತ ಆಸೆ ಇರ್ತದೆ. ಆದ್ರೆ ನಾಳೆ ನಮ್ಮ ಉದ್ದೇಶ ಇರಬೇಕಾಗಿರ್ತಕ್ಕಂಥದ್ದು ಜನರಿಗೆ ಯಾವ ರೀತಿ ಸೌಲಭ್ಯ ಕೈಗೆಟಕ್ತಕ್ಕಂಥ ರೀತಿಯಲ್ಲಿ ಕೊಡುವಂಥದ್ದಕ್ಕೆ ಅವಕಾಶ ಆಗ್ತದೆ ಅನ್ನೋಂಥದ್ದು. ಈಗ ನೋಡಿ, ಮೊನ್ನೆವರೆಗೂ ರೆಕಾರ್ಡ್ಸ್ ಚೇಂಜ್ ಆಗಿರ್ಲಿಲ್ಲ, ಆಗಿತ್ತೇನ್ರಿ? ನಾನು ಮತ್ತೆ ನಾನು ಗಮನಕ್ಕೆ ಬಂದ ಮೇಲೆ ಸುಬ್ಬಾರೆಡ್ಡಿ ಅವರು ಮಾತಾಡಿದ್ರು. ನಾನು ಕೃಷ್ಣ ಬೈರೇಗೌಡರಿಗೆ ಹೇಳಿ ಕಮಿಷನರ್ ಸುನೀಲ್ ಅವ್ರಿಗೆ ಮೆಸೇಜ್ ಮಾಡಿ, ನಮ್ಮ ತಹಸೀಲ್ದಾರ್ ಅವರು ಈ ಕಡೆ ಚೇಳೂರ್ದು ಬಾಗೇಪಲ್ಲಿಯಿಂದ ಚೇಳೂರು ಆಗುವಂಥದ್ದೊಂದು, ಆ ಕಡೆ ಚಿಲ್ಕಲ್ನೇರ್ಪು ಹೋಬಳಿಯ ಮೂರು ಹೋಬಳಿಗಳದ್ದು ಅವ್ರದ್ದು ಇಲ್ಲಿ ಚೇಳೂರು ಅಂತ ದಾಖಲಾತಿಗಳು ಬದಲಾವಣೆ ಆಗುವಂಥದ್ದು. ಯಾವುದೇ ವಹಿವಾಟು ಆಗ್ತಾ ಇರ್ಲಿಲ್ಲ, ಯಾರಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಲೋನ್ ಪಡೆಯುವಂಥದ್ದಕ್ಕೆ ಆಗ್ತಾ ಇರ್ಲಿಲ್ಲ, ಎಲ್ಲ ರೀತಿ ಸೊಂದ ತೊಂದರೆ ಆಗ್ತಾ ಇತ್ತು. ಈಗ ಅದನ್ನ ಸರಿಪಡಿಸುವಂತ ಕೆಲಸ, ಈ ರೀತಿ ಒಂದೊಂದು ಒಂದೊಂದು ಬದಲಾವಣೆ ಆಗುವಂಥದ್ದು ಅದರದೇ ಆದಂತಹ ಒಂದು ಕಾಲಮಿತಿಯೊಳಗೆ ಆಗುವಂಥದ್ದು. ನಾವು ಅಕಸ್ಮಾತ್ ಸ್ವಲ್ಪ ಹಿಂದೆ ಬಿದ್ದು ಪ್ರಯತ್ನ ಮಾಡಿದ್ರೆ ಸ್ವಲ್ಪ ಅದಕ್ಕೊಂದು ವೇಗ ಸಿಗುವಂಥದ್ದು ಆಗುತ್ತೆ. ಈ ರೀತಿಯಾಗಿ ಒಂದು ತಾಲೂಕು ತಾಲೂಕು ಸ್ಥಾಪನೆ ಆಗ್ಬೇಕಾದ್ರೆ ಒಂದು ಸಮಯ, ಅದಕ್ಕೆ ಆದಂತ ಒಂದು ಸಮಯ ಇದೆ.